ದೊಡ್ಡಬಳ್ಳಾಪುರದಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಧೀರಜ್ ಮುನಿರಾಜು ಅವರು, ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ಬರಬೇಕಾದ ಅನುದಾನವೊಂದು ಈಗ ಬಂದಿದೆ. ಆ ಅನುದಾನದಿಂದ ತಾಲೂಕಿನ ವಿವಿಧ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗುತ್ತಿದೆ. ನಗರದ ಅಂಚಿನಲ್ಲಿದ್ದ ಒಂದನೇ ವಾರ್ಡ್ ಮತ್ತು ಎರಡನೇ ವಾರ್ಡ್ ರಸ್ತೆಗಳು ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ ಮಧ್ಯೆಯ ವ್ಯಾಪ್ತಿಯ ಗೊಂದಲದಿಂದಾಗಿ ನೆನೆಗುದಿಗೆ ಬಿದ್ದಿದ್ದವು. ಸಮನ್ವಯ ಸಾಧಿಸಿ ಇಂತಹ ರಸ್ತೆಗಳಿಗೆ ಆದ್ಯತೆ ನೀಡಿ ಚಾಲನೆ ನೀಡಲಾಗಿದೆ. ಮುಖ್ಯವಾಗಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಸಾರ್ವಜನಿಕರಿಗೆ ಅನುಕೂಲವಾಗುವ ಉದ್ದೇಶದಿಂದ ಸುಗಮ ಸಂಚಾರ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ರಸ್ತೆ ನಿರ್ಮಿಸಲಾಗುತ್ತಿದೆ ಎಂದರು.
ಮಾಡಿ ಕೊಟ್ಟಿದ್ವಿ ಮಳೆ ಹಾನಿಗೆ ಫಿಫ್ಟಿ ಫಿಫ್ಟಿ ಫೋರ್ ರಸ್ತೆಗೆ ಅಂತೇಳಿ. ಈ ರಸ್ತೆ ನಮ್ಮ ಕುರುಬ್ರಳ್ಳಿ ಎರಡನೇ ಹಂತ ಬ್ಲಾಕು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಇಲ್ಲಿಂದ ಚೇತನಾ ಸ್ಕೂಲ್ವರೆಗೂ ಮಾಡಿದೀವಿ. ಚೇತನಾ ಸ್ಕೂಲಿಂದ ಹಿಡಿದು ಭಗತ್ ಸಿಂಗ್ ಸ್ಟೇಡಿಯಂವರೆಗೂ, ಏನು ನಮ್ಮ ಜಾಗೃತಿ ಪರಿಷತ್ವರೆಗೂ. ಅದನ್ನ ಮುಂದಿನ ಹಂತದಲ್ಲಿ C M I D P ಅಂತ ಇಪ್ಪತ್ತೈದು ಕೋಟಿ ಏನು ಇವಾಗ ಕೊಟ್ಟಿದ್ದಾರೆ, ಹೊಸದಾಗಿ ಕೊಡ್ತಾ ಇದ್ದಾರೆ. ಅದು ದುಡ್ಡು ರಿಲೀಸ್ ಆಗಿಲ್ಲ, ಆಕ್ಷನ್ ಪ್ಲಾನ್ ತಗೊಂಡಿದ್ದಾರೆ. ಅದ್ರಲ್ಲಿ ಆ ಹಂತ ಹಾಕೊಂಡಿದೀನಿ. ಅದೇ ರೀತಿಯಲ್ಲಿ ಕುರುಬ್ರಳ್ಳಿಯಿಂದ ಮುತ್ಯಾಲಮ್ಮ ದೇವಸ್ಥಾನ, ಯಾಕಂದ್ರೆ ಎಲ್ಲ ಬಡಾವಣೆಗಳಾಕಿ ಅತಿ ಹೆಚ್ಚು ಅಲ್ಲೂ ಎರಡೂ ಕಡೆ ಮನೆಗಳು ಪೂರ್ತಿ ಜನದಟ್ಟಣೆ ಇರುವಂತ ಪ್ರದೇಶ, ಅಲ್ಲೂ ಹಾಕ್ಸಿದೀವಿ. ಇದ್ರ ಜೊತೆ.
ನಗರಸಭಾ ಸದಸ್ಯ ಪದ್ಮನಾಭ ಮಾತನಾಡಿ, ಶಾಸಕರ ಅವಿರತ ಶ್ರಮದಿಂದ ತಾಲೂಕಿನಲ್ಲಿ ಹಂತ ಹಂತವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಹೊಂದುತ್ತಿದೆ. ಇವರ ಸಹಕಾರದಿಂದ ನಗರಸಭಾ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದಾರೆಂದು ಹೇಳಿದರು. Mahesh, C T V news, Doddaballapura.